Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ತನ್ವಿ ಬರ್ತಡೇನ ತುಂಬ ಗ್ರ್ಯಾಂಡಾಗಿ ಹೋಟೆಲ್ನಲ್ಲಿ ಸೆಲೆಬ್ರೇಟ್ ಮಾಡ್ತಾನೆ. ಇದರಿಂದ ತನ್ವಿ ಅಂತೂ ತುಂಬ ಖುಷಿ ಆಗ್ತಾಳೆ. ಆದರೆ ಮನೆಗೆ ಬಂದಾಗ ಅವರಮ್ಮ ಹಳೆ ಬಟ್ಟೆಗಳನ್ನು ಹಾಕಿ, ಅವಳದು ಸಣ್ಣ ವಯಸ್ಸಿನ ಬಟ್ಟೆಗಳು ಹಾಕಿ, ಹಾಗೆ ಅವಳ ಕೈಯಲ್ಲಾದಂತಹ ಸಾಧಾರಣ ಮೊಬೈಲ್ ಕೊಡುತ್ತಾಳೆ. ಇದರಿಂದ ತನ್ವಿ ತುಂಬ ಬೇಜಾರಾಗತ್ತೆ. ಆದರೆ ತಾಂಡವ್ ಮನೆಗೆ ಬಂದು ಎಲ್ಲ ಮಾತಾಡಿಕೊಂಡು ಹೋಗ್ತಾನೆ. ಆದರೆ ಯಾರೇನೂ ಹೇಳೋಕ್ಕಾಗ್ದಿರೋ ಅಂಥ ಪರಿಸ್ಥಿತಿ ಇರಬೇಕಾದ್ರೆ ಈ ಕಡೆ ತನ್ವಿ, ನಾನು ಈ ಫೋನ್ ಬೇಡ ಅಮ್ಮ ನನಗೆ ಅಂತ ಹೇಳಿದಾಗ, ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹಾಂ ಬಂಗಾರಿ, ನಾನು ಕಷ್ಟಪಟ್ಟು ನಿನಗೋಸ್ಕರ ತಂದಿದ್ದೀನಿ, ಈಗ ನೋಡಿದ್ರೆ ನೀನು ನಂಗೆ ಬೇಡ ಅಂತ ಇದೆಯಲ್ಲ ಅಂದಾಗ, ಅಮ್ಮ ನೋಡು, ಅಪ್ಪ ನನಗೆ ಎಷ್ಟು ಕಾಸ್ಟ್ಲಿ ಫೋನ್ ಕೊಟ್ಟಿದ್ದಾರೆ, ನನಗೆ ಇದೇ ಸಾಕು. ಅಲ್ಲದೆ ನನ್ನ ಫ್ರೆಂಡ್ ಮುಂದೆ ಎಲ್ಲ ಇದನ್ನು ನನಗೆ ಗಿಫ್ಟ್ ಕೊಟ್ಟಿದ್ದಾರೆ, ಅಷ್ಟು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ, ನಾನು ಇದನ್ನೇ ಇಟ್ಕೊತೀನಿ ಅಂತ ಹೇಳಬೇಕಾದ್ರೆ ಈ ಕಡೆ ಧರ್ಮ ಕುಸುಮ ಅವರ ಎಲ್ಲ ಬೈತಾ ಇರ್ತಾರೆ. ಏ ತನ್ವಿ, ನಿಂಗೆ ತಲೆ ಸರಿ ಇದೆಯೋ ಇಲ್ವೋ? ನಿಮ್ಮಮ್ಮ ಅಷ್ಟು ಪ್ರೀತಿಯಿಂದ ಕೊಡಬೇಕಾದ್ರೆ ಅಮ್ಮ ಕೊಟ್ಟಿದ್ದು ಬೇಡ ಅಂತ ಇದೆಯಲ್ಲ ಅಂದಾಗ, ಹೌದು ನಂಗೆ ಅಮ್ಮ ಕೊಟ್ಟಿರೋದು ಬೇಡ, ಇದು ನೋಡು ಮೊಬೈಲು ಚೆನ್ನಾಗಿಲ್ಲ, ನಮ್ಮಪ್ಪ ಕೊಟ್ಟಿರೋದು ನೋಡು ಎಷ್ಟು ಕಾಸ್ಟ್ಲಿ ಇದೆ, ಇದರಲ್ಲೆಲ್ಲ ಸೌಲಭ್ಯ ಚೆನ್ನಾಗಿದೆ, ನಾನಂತೂ ಇದನ್ನು ವಾಪಸ್ ಕೊಡಲ್ಲ, ನಾನು ಇದನ್ನೇ ಇಟ್ಕೊತೀನಿ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ತುಂಬ ಬೇಜಾರಾಗ್ತಾಳೆ. ನಾನು ಎಷ್ಟೇ ಮಾಡಿದ್ರೂ ಇವರಿಗೆ ಏನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಈ ಕಡೆ ಕಣ್ಣೀರಾಗ್ತಾ ಇರ್ತಾಳೆ. ತಾಂಡವ್ ಈ ಕಡೆ ಮನೆಗೆ ಬಂದಾಗ ಶ್ರೇಷ್ಠ ಎಲ್ಲ ಹೇಗಾಯಿತು, ನಾವು ಅಂದ್ಕೊಂಡಂಗೆಲ್ಲ ಆಯ್ತಲ್ಲ ಅಂತ ಹೇಳಿ ಇಬ್ಬರು ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶ್ರೇಷ್ಠ ಫ್ರೆಂಡ್ ಬರ್ತಾನೆ. ಶ್ರೇಷ್ಠನ ಫ್ರೆಂಡ್ ಬಂದ ತಕ್ಷಣ ಈ ಕಡೆ ಶ್ರೇಷ್ಠ ಅಂತೂ ತುಂಬ ಖುಷಿಯಾಗಿ ಅವನ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ನಾನು ಮಾಡಿದ ಅರೇಂಜ್ಮೆಂಟ್ ಎಲ್ಲ ಇಷ್ಟ ಆಯಿತಾ, ಯಾರೋ ನಿಮ್ಮ ಫ್ರೆಂಡು ಅವರು ನಿಮ್ಮ ಕಸಿನ್ ಬರ್ತಡೇ ಅಂತ ಹೇಳ್ದಿಯಲ್ಲ ಅಂದಾಗ, ಹೌದು ಕಣೋ ತುಂಬ ಚೆನ್ನಾಗಿತ್ತು ಅಂತ ಹೇಳಿದಾಗ ಈ ಕಡೆ ತಾಂಡವ್, ಓ ಅಂದರೆ ಇವಳು ಮಾಡಿಲ್ಲ, ಅವನ ಕೈಯಲ್ಲಿ ಮಾಡಿಸಿ ಇವಳು ಹೇಳಿದ್ದಾಳೆ ಅಂತ ಹೇಳಬೇಕಾದ್ರೆ ಈ ಕಡೆ ಅವರಿಬ್ಬರು ಒಬ್ರನ್ನೊಬ್ರು ತಪ್ಕೊತಾರೆ. ಮಾತಾಡಬೇಕಾದ್ರೆ ಈ ಕಡೆ ತಾಂಡವ್ಗೆ ಹೊಟ್ಟೆ ಉರಿತಾ ಇರತ್ತೆ, ಇವಳು ಯಾಕೆ ಅವನ ಜೊತೆ ಅಷ್ಟು ಕ್ಲೋಸ್ ಆಗಿರ್ತಾಳೆ, ಅವನನ್ನೆಲ್ಲ ಮುಟ್ಟು ಮಾತಾಡ್ತಾಳಲ್ಲ ಅಂತ ಹೇಳಿ ಮನಸ್ಸಲ್ಲೇ ಬೈಕೊತಾ ಇರ್ತಾನೆ. ಹಾಗೆ ಇಲ್ಲ ನಾನೇ ಹೇಳಬೇಕು ನೋಡಿ, ಅದು ನಡೆದಿದ್ದು ನನ್ನ ಮಗಳು ಬರ್ತಡೇನೆ, ನಾನೇ ಇಲ್ಲ ಅಂದರೆ ಪಾರ್ಟಿ ಎಲ್ಲ ಚೆನ್ನಾಗಾಯಿತು ಅಂದಾಗ, ಏನು ನೀವು ಹೋಗಿದ್ರಾ ಬರ್ತಡೆಗೆ ಅಂತ ಹೇಳಿದಾಗ ಈ ಕಡೆ ತಾಂಡವ್, ಓ ಅಂದರೆ ಇವನಿಗೆ ವಿಷಯ ಗೊತ್ತಿಲ್ಲ ಅನಿಸುತ್ತೆ ಅಂದ್ಕೊಂಡು, ಹೌದು ನನ್ನ ಮಗಳು ಬರ್ತಡೆಗೆ ನಾನೇ ಇಲ್ಲ ಅಂದರೆ ಆಗತ್ತಾ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಶ್ರೇಷ್ಠ, ಅಯ್ಯೋ ಅವೆಲ್ಲ ಬಿಡು, ನಡಿ ನಡಿ ನಿನಗೆ ಕಾಫಿ ಮಾಡಿಕೊಡ್ತೀನಿ, ಕಾಫಿ ಕುಡಿತೀಯಾ ಅಂತ ಹೇಳಿ ಶ್ರೇಷ್ಠ ಮಾತನ್ನು ತಪ್ಪಿಸ್ತಾ ಇರ್ತಾರೆ. ಮುಂದೆ ಅವಳು ಅವ್ರ ಫ್ರೆಂಡು ಇಬ್ಬರು ಕ್ಲೋಸ್ ಆಗ್ತಾರೆ. ಇದರಿಂದ ತಾಂಡವ್ ಏನು ಮಾಡ್ತಾನೆ, ಈ ಕಡೆ ಶ್ರೇಷ್ಠನೂ ಬಿಡೋಕ್ಕಾಗಲ್ಲ, ಆ ಕಡೆ ಭಾಗ್ಯನ ಜೊತೆನೂ ಸಂಸಾರ ಮಾಡೋಕ್ಕಾಗಲ್ಲ. ಅವನ ಮುಂದಿನ ನಿರ್ಧಾರ ಮುಂದಿನ ಸಂಚಿಕೆಗಳಲ್ಲಿ ತಿಳಿದು ಭಾಗ್ಯ ತನ್ವಿ ಮನಸ್ಸು ಬದಲಾಯಿಸ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.